ರಾಜಕೀಯವಾಗಿ ನಮಗೆ ಸ್ಥಾನಮಾನಗಳಿಲ್ಲ ಸರ್. ಈಗ ಉದಾಹರಣೆ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕಾದ್ರೂ ನಮಗೆ ತುಂಬ ಕಷ್ಟ. ಈಗ ನಮ್ಮ ಬಸವನಗಿರಿ ಆಡಿನಲ್ಲೇ ಎರಡು ಜೆಂಟ್ಸ್ ಲೇಡಿ, ಒಂದು ಜೆಂಟ್ಸ್ ಬಂತು ಕಾನ್ಸ್ಟಿಟ್ಯೂನ್ಸಿ, ಒಂದು ಜನರಲ್ ಕೊಟ್ಬಿಟ್ರು ನಮಗೆ. ಆಡಿಗೆ ಜನರಲ್ ಯಾಕೆ ಕೊಡ್ತಾರೆ ಅವರು? ಜನರಲ್ ಕೊಟ್ಟರು. ಅವ ಜನರಲ್ ನಾವೇನು ಮಾಡ್ದೆ, ಒಬ್ಬರು ಕಾಳಿಂಗೇಗೌಡರು ಅಂತ ಬಂದರು, ಎಲ್ರಿಗೂ ದುಡ್ಡು ಹಂಚಿದ್ರು, ಕುಡಿಸಿದ್ರು, ತಿನ್ನಿಸಿದ್ರು. ನಮ್ಮ ಆದಿವಾಸಿಗಳ್ದಂಗೆ ಅವ್ರು ಗೆದ್ಕೊಂಡು ಹೋದರು. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗೋಕ್ಕೂ ನಮ್ಗೆ ನಾವು ಅವಕಾಶ ಕೊಡ್ತಾ ಇಲ್ಲ ಅಂದರೆ ಈ ಸಮಾಜ ನಾವು ಹೆಂಗೆ ಬರೋದು? ಇನ್ನು ಜಿಲ್ಲಾ ತಾಲೂಕು ಪಂಚಾಯತಿ ಅಂತೂ ಇಲ್ಲವೇ ಇಲ್ಲ, ಜಿಲ್ಲಾ ಪಂಚಾಯತಿ ಅಂತೂ ನಾವು ಕನಸಿನ ಮಾತು, MLA MPಗಳಂತೂ ಇದ್ದಿದ್ದೂ ಇಲ್ಲ. ಈಗ ಕರ್ನಾಟಕದಲ್ಲಿ 15 ಕಾನ್ಸ್ಟಿಟ್ಯೂನ್ಸಿ ಇದೆ, ST constituency. 15ರಲ್ಲಿ 15 ಒಂದೇ ಒಂದು ಜನ ಇಟ್ಕೊಂಡು ಅದು ನಾಯಕ ಸಮಾಜ ಇಟ್ಕೊಂಡಿದೆ. ಆ ನಾಯಕ ಸಮಾಜದಲ್ಲೂ ಫೇಕ್ ಸುಳ್ಳು ಜಾತಿ ಪತ್ರ ತಗೊಂಡ್ರವರೇ ಸಾಕಷ್ಟು ಇದ್ದಾರೆ. ಈಗ ಇದೇ ಥರ ಇದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಈಗ ನಾನು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಅಂತಿದೆ, ಅಲ್ಲಿ ಈ ಕಳೆದ ಬಾರಿ ಈ ಹಿಂದೆ ನಡೀತಲ್ಲ MLA ಚುನಾವಣೆ, ಅದಕ್ಕೆ ನಾನು ಸ್ಪರ್ಧೆ ಮಾಡಿದ್ದೆ. ಸ್ಪರ್ಧೆ ಮಾಡಿ ನಾನು ಅಲ್ಲೂ ಕೂಡ ಸ್ಕೂಟ್ನಿಂದ ಪ್ರಶ್ನೆ ಮಾಡಿದ್ದೀನಿ. ಏನಂತ ಪ್ರಶ್ನೆ ಮಾಡಿದ್ದೀನಿ, ಇವ್ರು ಯಾರು ನನ್ನ ವಿರುದ್ಧ ನಿಂತಿರೋರು ಯಾರು ನಿಜವಾದ STಗಳಲ್ಲ, ಇವರೆಲ್ಲ ಸುಳ್ಳು ಜಾತಿ ಪತ್ರ ತಗೊಂಡು ನಮ್ಮನ್ನು ನಾಶ ಮಾಡ್ತಾ ಇರತಕ್ಕಂಥ ಜನ, ಇವರು ಮ್ಯಾಸ್ ನಾಯಕರು, ಊರು ನಾಯಕರು ಇವರು, ಇವ್ರನ್ನ ಹೊರತುಪಡಿಸಿ ನಾನೊಬ್ಬರನ್ನ ಅವಿರೋಧ ಮಾಡಿ ಸರ್ ಅಂದ್ಬಿಟ್ಟು ಪ್ರಶ್ನೆ ಮಾಡಿದೆ. ಜೊತೆಗೆ ಅದ್ರ ವಿರುದ್ಧ ನಾನು ಕೇಸು ಹಾಕಿದ್ದೀನಿ, ಬೆಂಗಳೂರು ಹೈಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ. ಕೇಸ್ ನಂಬರು EP 19 2023, Bengaluru high court. ಜೊತೆಗೆ ಅದೇ ಥರ ನೆಕ್ಸ್ಟ್ ಏನು ಮಾಡಿದೆ, MPಗೂ ನಿಂತ್ಕೊಂಡೆ ಬಳ್ಳಾರಿನಲ್ಲೂ ಕೂಡ ಅಲ್ಲೂ ಕೂಡ ಸುಳ್ಳು ಜಾತಿ ಪತ್ರ ತಗೊಂಡ್ರವ್ರೆ ಎಲ್ಲರೂ. ಈಗ ಅಲ್ಲಿರೋ MP ಆಗಿರ್ತಕ್ಕಂಥ ಈ ತುಕಾರಾಮ್ ಅವ್ರು ಇರ್ಬೋದು, ನಮ್ಮ ನಮ್ಮ ಶ್ರೀರಾಮುಲು ಅಂತುವೇ ಅವರು ಜಾತಿನೇ ಅಲ್ಲ, ಬೋಯ ಜನಾಂಗ ಅವರು. ಅವ್ರು ಬಂದು ಸುಳ್ಳು ಜಾತಿ ಪತ್ರ ನೋಡಿ ಅವ್ರ ತಂಗಿ ಅಲ್ಲೋಗಿ OBCಲಿ ನಿಲ್ಬೋದು, ಆಂಧ್ರದಲ್ಲಿ ಹೋಗಿ OBCಲಿ ಬೋಯ ಅಂತ ನಿಲ್ಬೋದು. ಅವನ ಅಣ್ಣ ಇಲ್ಲಿ ST ಅಂದ್ಬಿಟ್ಟು ವಾಲ್ಮೀಕಿ ಅಂದ್ಬಿಟ್ಟು ಇಲ್ಲಿ ನಿಲ್ಬೋದು. ಈ ಸತ್ಯಾಸತ್ಯತೆಯನ್ನು ಕಂಡು ನಾವು ಅಲ್ಲಿ MPಗೆ ಎಲೆಕ್ಷನ್ ನಿಂತೀವಿ. ಅಲ್ಲೂ ಕೂಡ ದಾವಣಗೆರೆ ಹೈಕೋರ್ಟಲ್ಲಿ ನಾನು ಕೇಸ್ ಹಾಕಿದ್ದೀನಿ. ಅದು ಕೂಡ 100001 1,01,001 EP 1,00,001 2023 ನನ್ನ ಕೇಸ್ ನಂಬರಲ್ಲಿ ನಾನು ಅಲ್ಲಿ ಕೇಸ್ ಹಾಕಿದ್ದೀನಿ. ಇದಕ್ಕೆಲ್ಲಕ್ಕೂ ನಮ್ಮ ಆದಿವಾಸಿಗಳು ಸಪೋರ್ಟ್ ಕೊಡಬೇಕಾಗತ್ತೆ, ಒಗ್ಗಟ್ಟಾಗಬೇಕಾಗತ್ತೆ, ಮೂಲೆ ಮೂಲೆಯಲ್ಲಿರೋರು ಕೂಡ ಇದ್ರ ಬಗ್ಗೆ ಚಿಂತೆ ಮಾಡಬೇಕಾಗತ್ತೆ. ಮಾಡದೆ ಅದು ನಾವು ರಾಜಕೀಯ ಸ್ಥಾನಮಾನ ನಮ್ಗೆ ಒಂದ್ಸಲಿ ಸ್ಟೆಪ್ ಸಿಕ್ಕಿದ್ರೆ ಒಂದು 5 ಜನ MLAಗಳು ನಮ್ಮಲ್ಲಿ ವಿಧಾನಸೌಧ ಒಳಗಡೆ ಹೋಗಿ, ಒಬ್ಬರೇ ಇಬ್ಬರು MLCಗಳು ವಿಧಾನಸೌಧ ಒಳಗಡೆ ಹೋದ್ರೆ, ಒಬ್ಬರೇ ಇಬ್ಬರು MPಗಳು, 2 MP ಕೊಟ್ಟಿದ್ದಾರೆ ಕರ್ನಾಟಕದಲ್ಲಿ. ಒಬ್ಬ MP ಹೋದರೂ ಕೂಡ ಪಾರ್ಲಿಮೆಂಟಲ್ಲಿ ನಮ್ಮ ಬಗ್ಗೆ ಮಾತಾಡೋಕೆ ಒಬ್ರು ಇದ್ದಾರೆ. ಈಗ ನಮ್ಮಲ್ಲೊಬ್ಬರು ಶಾಂತಾರಾಮ್ ಸಿದ್ದಿನವರೊಬ್ಬರು, ನಾಮನಿಮಿತ್ತ ಇದಾಗಿದ್ದಾರೆ, MLC ಆಗಿದ್ದಾರೆ.
ಯಾವ ಕ್ಷೇತ್ರದ ಇದಾಗಿರೋದು?
ಸಿದ್ದಿ ಜನಾಂಗ ಅವರು ಹಳಿಯಾಳ, ದಾಂಡೇಲಿ ಭಾಗದವರು. BJP ಇರುವಾಗ ಅವ್ರಿಗೆ MLC ಕೊಟ್ಟಿದ್ದಾರೆ. ಅವರೊಬ್ಬರು ಪಾಪ, ಅವರೊಬ್ಬರು ಏನು ಮಾಡೋಕ್ಕಾಗುತ್ತೆ? ವಿಧಾನಸೌಧದಲ್ಲಿ ನಮ್ಮ ವಿಷಯನ ಎತ್ತಾರೆ, ಎಲ್ಲ ಮಾಡ್ತಾರೆ. ಅವ್ರು ಏನು, ಅವ್ರ ಪಾಪ ಎಷ್ಟೇ ಏನೇ ಮಾಡಿದ್ರು ಅವರು ನರಿ ಕೂಗು ಗಿರಿ ಮುಟ್ಟುತ್ತೆ ಅಂತೇಳಿ ಅವ್ರ ಕೂಗು ಎಲ್ಲಿಗೂ ಮುಟ್ತಾ ಇಲ್ಲ. ಏಕಪಕ್ಷದ ಏನು ಮಾಡೋಕ್ಕಾಗಲ್ಲ. ಅಷ್ಟು ಜನದ ಇವ್ರೆದುರಿಗೆ 15 ಜನ MLAಗಳ ವಿರುದ್ಧ ಒಬ್ಬ MP, ಒಬ್ಬ MLC ವಿರುದ್ಧ ಇವರೊಬ್ಬ MLC ಏನು ಮಾಡೋಕ್ಕಾಗುತ್ತೆ? ಅವ್ರು ಏನೋ ಪರ್ಚಾಡ್ತಾರೆ, ಹೆಂಗೋ 5 ವರ್ಷ ತುಂಬಿ ಕಳೆದು ಹೊಂಟೋಯ್ತಾರೆ. ಆದರೆ ನಿಜವಾದ ಮೂಲ ನಿವಾಸಿಗಳು ಏನಿದ್ದೀವಿ ನಾವು, ಈಗ ನಿಮಗೆ ಗೊತ್ತಿರಬೇಕು, ಈ ಕರ್ನಾಟಕದಲ್ಲಿ ಜನಾಂಗನ ವಿಂಗಡಣೆ ಮಾಡಿದಂಥ ಸಂದರ್ಭದಲ್ಲಿ ಬ್ರಿಟಿಷರ ರಾಣಿ ಎಲಿಜಬೆತ್ ರಾಣಿಯವರು RAR ಕ್ಯಾಸ್ಟನ್ನು ಮೂಲ ಬುಡಕಟ್ಟು ಅಂತ ಗುರುತು ಮಾಡ್ತಾರೆ. ಒಂದು ಜೇನು ಕುರುಬ, ಕಾಡು ಕುರುಬ, ಸೋಲಿಗ, ಯರವ, ಪಣಿಯ ಮತ್ತು ಇರುಳಿಗ, ಈ 6 ಜನಾಂಗನ ಮೂಲ ನಿವಾಸಿಗಳು ಅಂತ ಅವತ್ತಿನ ಕಾಲದಲ್ಲಿ ಎಲಿಜಬೆತ್ ರಾಣಿಯವರು ಘೋಷಣೆ ಮಾಡ್ತಾರೆ. ಆ ತದನಂತರಗಳಲ್ಲಿ ಇವತ್ತು 50 ಮೂಲ ಬುಡಕಟ್ಟುಗಳಾಗಿದೆ. ಆ 50 ಮೂಲ ಬುಡಕಟ್ಟುಗಳಲ್ಲಿ 49 ಬುಡಕಟ್ಟುಗಳು ಕೂಡ ನಮಗೇನೂ ಕೂಡ ಸಿಗ್ತಾ ಇಲ್ಲ, ಯಾವುದೇ ಥರದ ಅಧಿಕಾರ ಸಿಗ್ತಾ ಇಲ್ಲ. ಆ ಒಂದೇ ಒಂದು ಜನಾಂಗ, ಆ ನಾಯಕನ ಏನು ಜನಾಂಗ ಇದೆ, ಅವರು ಒಂದೇ ಜನಾಂಗ 15 MLAನ ಕಸ್ಕೊಂಡಿದ್ದಾರೆ, 2 MPನ ಕಸ್ಕೊಂಡಿದ್ದಾರೆ, 1 MLCನ ಕಸ್ಕೊಂಡಿದ್ದಾರೆ. ಅಂದ್ರೆ ನಾವು ಮೂಲ ಬುಡಕಟ್ಟುಗಳು ನಾವು ಎಲ್ಲಿ ಹೋಗ್ಬೇಕು? ಸಣ್ಣ ಸಣ್ಣ ಬುಡಕಟ್ಟು ನಾವೇನು ಹೆಚ್ಚಿಗೆ ಇಲ್ಲ ಸ್ವಾಮಿ. ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತೆಲ್ಲ 1 ಲಕ್ಷ, 50,000, 20,000, 10,000, 1 ಲಕ್ಷ ಇರೋದೇ ಹೆಚ್ಚು ಒಂದು ಜಾತಿ. ಆ 20,000, 10,000, 5,000, 300, 400 ಇರ್ತಕ್ಕಂಥ ಬುಡ್ಕಟ್ಟಿದ್ದೀವಿ ಸರ್, ಬುಡ್ಕಟ್ಟಿದ್ದೀವಿ. 300 ಜನ, 400 ಜನ, ಇಡೀ ಒಂದು ಜನ ಜಾತಿ 100, 150, 200, 300 ಜನ ಬುಡ್ಕಟ್ಟಿರ್ತಕ್ಕಂಥ ಜಾತಿ ಕೂಡ ನಾವು ಕರ್ನಾಟಕದಲ್ಲಿ ಇದ್ದೀವಿ. ಅಂಥ ಮೂಲ ಬುಡಕಟ್ಟುಗಳಿಗೆ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾವೆಲ್ಲಿ ಮುಂದೆ ಬರೋಕ್ಕಾಗತ್ತೆ? ರಾಜಕೀಯ ಸ್ಥಾನಮಾನ ಸಿಕ್ಕಿಲ್ಲ ಅಂದ್ರೆ ಎಲ್ಲಿ ಮುಂದೆ ಬರೋಕ್ಕಾಗುತ್ತೆ? ನಾವೆಲ್ಲಿ ರಾಜಕೀಯವನ್ನು ಫೈಟ್ ಮಾಡೋಕ್ಕಾಗುತ್ತೆ? ದುಡ್ಡು ಅಂತಾರೆ. ಈಗ ನಮ್ಮ ಕೋಟೆ ತಾಲೂಕಲ್ಲೇ ಈಗ 5 ಟರ್ಮ್ ಆಯಿತು, 5 ಬಾರಿ MLAಗಳಾಗಿದ್ದಾರೆ ST constituency ಇದನ್ನು ಕೂಡ. ಈಗ ನಾವೇ ನಮ್ಮಲ್ಲಿ ಕಾವೇರಣ್ಣ ಅವ್ರು ನಿಂತಿದ್ರು ಎಲೆಕ್ಷನ್ಗೆ, ಮತ್ತು ಗೋಪಾಲ್ ಪೂಜಾರಿ ಅಂತ ಒಬ್ಬರು ನಿಂತಿದ್ರು, ಜಾಜಿ ತಿಮ್ಮಯ್ಯ ನಿಂತಿದ್ರು, ನಮ್ಮ ಮತ್ತು ಸೋಮಣ್ಣ ನಿಂತಿದ್ರು. ಅವ್ರು ಯಾರು ಕೂಡ ಏನೂ ಮಾಡೋಕ್ಕಾಗಲಿಲ್ಲ, ಸಾಮಾಜಿಕವಾಗಿ ನ್ಯಾಯ ಸಿಕ್ಕಲಿಲ್ಲ. ನಾವು ಈಗ ಗೋಪಾಲ್ ಪೂಜಾರಿ ಅನ್ನೋರನ್ನ RPI ಪಕ್ಷ, ಡಾಕ್ಟರ್ BR Ambedkar ಅವ್ರು ಸೃಷ್ಟಿ ಮಾಡ್ತಕ್ಕಂಥ ಪಕ್ಷದಲ್ಲಿ ನಿಲ್ಲಿಸಿದ್ದು ಅವ್ರನ್ನ ಟಿಕೆಟ್ ತಂದು. ನಮ್ಮ ದಲಿತರು ಕೂಡ ಅವ್ರಿಗೆ ಓಟ್ ಹಾಕಲಿಲ್ಲ, ಬರೀ 1,500 ಓಟ್ ಬಂತು ಅವ್ರಿಗೆ. ಈಗ ಮೂಲ ನಾವು ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥ ಜಾತಿನೇ ನಮ್ಮ ಇಲ್ಲಿ ಅವ್ರಿಗೆ 1 ಲಕ್ಷ ಇದ್ದಾರೆ, ಅವರೇ ನಮ್ಮ ದಲಿತರೇ 1 ಲಕ್ಷ ಇದ್ದಾರೆ. ಆ 1 ಲಕ್ಷ ಜನ 50,000 ಓಟ್ ಹಾಕ್ಬಿಟ್ಟಿದ್ರು ನಮ್ಮ ಯಾವ ನಿಜವಾದ ಟ್ರೈಬಲ್ ಒಬ್ಬ MLA ಆಗ್ತಿದ್ದ. ಅಂದ್ರೆ ನಮಗೇನಾದ್ರೂ ಇಲ್ಲಿ ಹಣ ಮುಖ್ಯ, ಇಲ್ಲಿ ಹಣ ಚೆಲ್ಲಿದ್ರೆ ಮಾತ್ರ MLA ಆಗ್ಬೋದು, ಹಣ ಚೆಲ್ಲಿದ್ರೆ ಮಾತ್ರ MP ಆಗ್ಬೋದು, ಹಣ ಚೆಲ್ಲಿದ್ರೆ ಮಾತ್ರ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಬೋದು ಅನ್ನೋದೊಂದು ಜನರ ಮನಸ್ಸಲ್ಲಿ ಬಂದ್ಬಿಟ್ಟದ. ನಿಜವಾಗಿ ಓಟ್ ಹಾಕೋ ವ್ಯಕ್ತಿಗೆ 100 ರೂಪಾಯಿ ಕೂಡ ಸಿಗಲ್ಲ. ಯಾರೋ ನನ್ನಂಥ ಪುಡಾರಿಗಳು ಓಡಾಡೋರು ಮಾಡೋರು ಒಂದು ಅಷ್ಟೇ ಇಷ್ಟ ಕಿತ್ಕೊ ತಿನ್ಕೋತಾರಲ್ಲ, ಅದು ಬಿಟ್ರೆ ನಿಜವಾದ ಓಟ್ ಹಾಕೋ ಪುಣ್ಯಾತ್ಮ ಯಾರು ಇದ್ದಾರೋ ಅವರು ನಿಜವಾಗ ಅವ್ರ ಮನೆಗೆ 100 ರೂಪಾಯಿ ತಲುಪಲ್ಲ. ಏನೋ ಒಂದು ಸಣ್ಣ ಪುಟ್ಟ ಕ್ವಾಟ್ರು, ಲೋಕಲ್ ಕ್ವಾಟ್ರ್ಗಳು ಸಿಗ್ಬೋದು, ಎಣ್ಣೆ ಹೊಡ್ಸ್ಕೊ ಬೀಳ್ಸ್ಕೊಬೋದು. ಅಷ್ಟು ಬಿಟ್ರೆ ಅವ್ರು ಯಾರು ಎಲ್ಲ ಓಟ್ ಹಾಕಿ ನಾ ದುಡ್ಡುಗೋಸ್ಕರ ಓಟ್ ಹಾಕ್ತೀನಿ, ನನಗೆ ಇಷ್ಟು ದುಡ್ಡು ಸಿಕ್ಕಿದೆ ಅನ್ನೋರು ಯಾರೂ ಇಲ್ಲ. ಹಂಗಂದ್ಮೇಲೆ ಇದೇನಾಗ್ತಿದೆ ಅಂದರೆ ಅವ್ರ ಅವ್ರಿಗೆ ಹೆಂಗೆ ಬೇಕಂಗೆ ಬಳಸ್ಕೊಂಡು ನಮ್ಮನ್ನ ನಾಶ ಮಾಡ್ತಾ ಇದ್ದಾರೆ ಈ ಸಮಾಜ. ಇದನ್ನು ಸರ್ಕಾರ ಪರಿಗಣಿಸ್ಬೇಕು. ಈಗ ತಾನೇ ಮೊನ್ನೆ ಮೊನ್ನೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಆದಿವಾಸಿಗಳಿಗೆ ಪ್ರತ್ಯೇಕತೆ ಕೊಡು, ಮೀಸಲಾತಿ ಕೊಡಬೇಕು ಅಂತ. ಮೀಸಲಾತಿ ಯಾಕೆ ಬೇಕು ಸರ್ ನಮಗೆ? ಮೀಸಲಾತಿ ಬೇಡ ನಮ್ಗೆ. ಈ ಜನಾಂಗನ ಫಿಲ್ಟ್ರ್ ಮಾಡಿಬಿಡ್ಲಿ, ಈ ಸುಳ್ಳು ಜಾತಿ ಪತ್ರನ ತೆಗೆದಾಕ್ಲಿ, ಸುಳ್ಳು ಜಾತಿ ಪತ್ರಕ್ಕೆ ಒಂದು ನಿಯೋಗ ಮಾಡಲಿ, ರಾಜ್ಯ ಮಟ್ಟದಲ್ಲಿ ಮಾಡಲಿ ನಿಯೋಗನ, ಕೇಂದ್ರ ಮಟ್ಟದಲ್ಲಿ ಒಂದು ನಿಯೋಗ ಮಾಡಲಿ, ಮೂಲ ಪರಿಶೀಲನೆ ಮಾಡಲಿ, ಈ ಸುಳ್ಳು ಜಾತಿಗಳೆಲ್ಲ ನಶಿಸಿ ಹೋಗಲಿ. ಒರಿಜಿನಲ್ ಯಾವ ಜಾತಿ ಇದ್ದಾರೋ ಅವ್ರಿಗೆ ಸ್ಪಷ್ಟವಾಗಿ ಅವ್ರಿಗೇನು ಅವರ ಸರ್ಕಾರದ ಕಾನೂನು ಪ್ರಕಾರ ಏನೇನಿದೆ, ಅವ್ರ ಒಂದು ಜಾತಿನ ಒಂದು ಈ ST ಅಂತನೋ SC ಅಂತನೋ OBC ಅಂತನೋ ಗುರುತಿಸ್ಬೇಕಾದ್ರೆ ಅವ್ರದ್ದೇನು ಕುಲಶಾಸ್ತ್ರಜ್ಞತೆ ಏನಾಗಬೇಕು, ಅದು ರಾಜ್ಯಸಭೆಯಲ್ಲಿ ಏನಾಗಬೇಕು, ಕೇಂದ್ರ ಆಡಳಿತದಲ್ಲಿ ಏನಾಗಬೇಕು, ರಾಜ್ಯಪಾಲರ ಅನುಮೋದನೆ ಹೆಂಗಾಗಬೇಕು, ಇದೆಲ್ಲ ಪರ್ಫೆಕ್ಟಾಗಿ ಆಗಿದೆಯಾ? ಈ ಜಾತಿ ಸೇರಿಸಿರೋದ್ರಲ್ಲಿ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ವೋಟ್ ಬ್ಯಾಂಕ್, ಅವ್ರಿಗೆ ವೋಟ್ ಬ್ಯಾಂಕ್ ಬೇಕು. ಯಾರೋ ಒಬ್ರು ಹೋಗ್ತಾರೆ, ಅವ್ರು ಒಂದಷ್ಟು ಜನಾಂಗ ಅವರೇ, ಅವ್ರನ್ನ ನಿಷ್ಠುರ ಮಾಡ್ಕೊಳಕ್ಕಾಗಲ್ಲ, ಅವ್ರು ವೋಟ್ ಬ್ಯಾಂಕ್ ಬೇಕು ಅಂದ್ರೆ ಅವ್ರನ್ನ ತೆಗೆದು STಗೆ ಸೇರಿಸು, ಇನ್ನೊಬ್ರು ಯಾರು SCಗೆ ಸೇರಿಸು, ಈ ಥರ ಮಾಡಿ SC ST ಎರಡಕ್ಕೂ ಕೂಡ ಇದರಿಂದ ದೊಡ್ಡ ಸುಳ್ಳು ಜಾತಿ ಪತ್ರದಿಂದ ದೊಡ್ಡ ಪಿಡುಗೆ ಆಗಿದೆ ಸರ್. ಇದೊಂದು ನಮಗೆ ದೊಡ್ಡ ಸಮಾಜದಲ್ಲಿ ನಮಗೆ ದೊಡ್ಡ ಪಿಡುಗಾಗಿದೆ. ಇದನ್ನು ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮನಗಂಡು ಅದಕ್ಕೊಂದು ನಿಯೋಗ ಮಾಡಿ ಅದು ಮೂಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ, ನಿಜವಾದ ಜಾತಿದ ನಾವು ಕೇಳಲ್ಲ. ಅವರ ಮೂಲ ಬುಡಕಟ್ಟಿಗೆ ಬರ್ತಾರಾ, ಅವ್ರ ಆಚಾರ ವಿಚಾರ ಇದೆಯಾ, ಅವ್ರ ಸಂಪ್ರದಾಯ ಇದೆಯಾ, ಅವ್ರ ವೇಷಭೂಷಣ ಇದೆಯಾ, ಅವ್ರ ಭಾಷೆ ಇದೆಯಾ, ಅದಕ್ಕೆ ಸಂಬಂಧಪಟ್ಟಂಗೆ ಕಾನೂನಾತ್ಮಕವಾಗಿ ಏನಿದೆ ಅದು ಇದ್ದರೆ ನಾವು ಕೇಳಕ್ಕೆ ಬರಲ್ಲ. ಅದು ಇಲ್ಲದೇದವರೆಲ್ಲ ತಗೋತಾ ಇದ್ದಾರಲ್ಲ ಸರ್. ಈಗ ಮ್ಯಾಚ್ ನಾಯಕ ಊರ್ ನಾಯಕ ಅನ್ನೋದು ಎರಡು ಜಾತಿ ಇದೆ. ಆ ಮ್ಯಾಚ್ ನಾಯಕ ಊರ್ ನಾಯಕ ಅನ್ನೋದು ಈ ನಾಯಕರಲ್ಲಿ 90 ಭಾಗ ಅಲ್ಲೇ ಇದ್ದಾರೆ, ಅವರು ಉತ್ತರ ಕನ್ನಡದಲ್ಲಿದ್ದಾರೆ. ಅವರೆಲ್ಲರೂ ಕೂಡ ST certificate ತಗೊಂಡಿದ್ದಾರೆ. ಅದು ಅನ್ಯಾಯ. ಅದು 2011ರಿಂದ ಆಚೆಗೆ ಅವರು ಮ್ಯಾಚ್ ನಾಯಕರು, ಅವ್ರ ಊರ್ ನಾಯಕರು, ಈಗ ST ಅವರು. ಇಷ್ಟೆಲ್ಲ ಅವಾಂತರ ನಡೆದು ನಮ್ಮ ಆದಿವಾಸಿಗಳ ಮೇಲೆ ಎಲ್ಲ ಸಲದ ಹೊರೆಯನ್ನು ಒದುಕಿ ನಾವು ಯಾರು ಕೂಡ ಮೇಲ್ ಬರ್ದಂಗೆ ಮಾಡಿ, ಒಂದು ಕಡೆ ಅರಣ್ಯ ಇಲಾಖೆಯವರು ದೂಷಣೆ ಮಾಡೋದು, ಒಂದು ಕಡೆ ನಮ್ಗೆ ರಾಜಕೀಯ ಶೋಷಣೆ. ನಮ್ಗೆ ಸರ್ಕಾರದಲ್ಲಿ ಹೇಳ್ತದೆ ಕರ್ನಾಟಕ ರಾಜ್ಯ ಸರ್ಕಾರ ಇಷ್ಟೊಂದು ಸರ್ಕಾರ ಬಿಡುಗಡೆ ಮಾಡಿದೆ. ಒಬ್ಬ ಮಿನಿಸ್ಟ್ರು, ಒಬ್ಬ ಟ್ರೈಬಲ್ ಮಿನಿಸ್ಟ್ರು, ನಮ್ಮನ್ನು ಆಳ್ತಕ್ಕಂಥ ಮಿನಿಸ್ಟ್ರು 195 ಕೋಟಿ, 100 ಕೋಟಿ, 200 ಕೋಟಿ ಎಲ್ಲೆಲ್ಲಿಗೋ ತೆಗೆದಾಕ್ತಾನಂದ್ರೆ ಈ ರಾಜ್ಯದ ನಾವು ಎಲ್ಲಿದ್ದೀವಿ ಸರ್? ನಾವು ಯಾವ ಸ್ಥಾನದಲ್ಲಿದ್ದೀವಿ? ಹಾಂ, 1 ರೂಪಾಯಿನ ತೆಗಿಯೋಕ್ಕಾಗೋದಿಲ್ಲ ಯಾರ ಕೈಲ್ವೇ. 1 ರೂಪಾಯಿನ ಮುಟ್ಟಬೇಕಾದ್ರೆ 108 ಸಂವಿಧಾನಬದ್ಧವಾಗಿ 108 ಕಾನೂನು ಅಡಚಣೆ ಇದೆ. ಇವರು ಕೋಟಿಗಟ್ಟಲೆ ಗೋರಿ ಗೋರಿ ಎಲ್ಲಿಗೆ ಬೇಕು? ಬಾರ್ಗಳಿಗೆ ಹಂಚ್ತಾವ್ರ, ಎಲೆಕ್ಷನ್ಗೆ ಹಂಚ್ತಾವ್ರ, ಮಹಾರಾಷ್ಟ್ರಕ್ಕೆ ಹಂಚ್ತಾವ್ರ, ಆಂಧ್ರಕ್ಕೆ ಹಂಚ್ತಾವ್ರ ಅಂತಂದರೆ ನಾವು ಎಲ್ಲಿ ಯಾವ ಯುಗದಲ್ಲಿದ್ದೀವಿ? ನಮ್ಮ ಪರಿಸ್ಥಿತಿ ಏನು?
ಅದೇ ಥರ OBC ದುಡ್ಡನ್ನ ಹಂಚೋಕ್ಕಾಗತ್ತೆ, ಮುಟ್ಟಕ್ಕಾಗತ್ತೆ 1 ರೂಪಾಯಿನ ಇವರು? ಜನರಲ್ ದುಡ್ಡನ್ನ ಮುಟ್ಟಕ್ಕಾಗತ್ತೆ ಇವರು? ಆದಿವಾಸಿಗಳ ದುಡ್ಡನ್ನು ಯಾರೂ ಕೇಳಲ್ಲ. ನಮ್ಗೆ ಯಾವ ಅಧಿಕಾರ ಇದೆ? ಎಲ್ಲ ಅವರೇ, 15 ಜನ MLAಗಳು ಅವರೇ, 2 MPನೂ ಅವರೇ, ಒಂದು MLCನೂ ಅವರೇ. ಎಲ್ಲ ಇರ್ಬೇಕಾದ್ರೆ ಪ್ರಶ್ನೆ ಮಾಡೋರು ಯಾರಿದ್ದಾರೆ ವಿಧಾನಸೌಧ ಒಳಗಡೆ ಅಥವಾ ಪಾರ್ಲಿಮೆಂಟ್ ಒಳಗಡೆ ಯಾರಿದ್ದಾರೆ? ಈಗ ನಮ್ಮವರೊಬ್ಬರು ರಾಷ್ಟ್ರಪತಿ ಆಗವ್ರೆ, ಅವರು ಪಾಪ ರಾಷ್ಟ್ರಪತಿ ಆಗಿದ್ದಾರೆ, ತುಂಬ ಸಂತೋಷ. ಆದರೆ ಅವ್ರಿಗೆ ಮಾಹಿತಿ ಎಲ್ಲಿ ಹೋಗ್ತಾಯಿದೆ? ರಾಜ್ಯ ಮಟ್ಟದ ಮಾಹಿತಿ ಯಾರು ಕೊಡೋರು ಯಾರು? ದ್ರೌಪದಿ ಮುರ್ಮು ಮೇಡಮ್ ಅವರು ರಾಷ್ಟ್ರಪತಿ ಆಗಿದ್ದಾರೆ. ಅವರು ನಾವು ನಮ್ಮನ್ನು ಕಷ್ಟಗಳನ್ನ ಆಲಿಸ್ತಾ ಇದ್ದಾರೆ. ಅಂದರೆ ಅವರು ದೇಶ ಮಟ್ಟದಲ್ಲಿ ಎಲ್ಲೋ ಒಂದು ಕಡೆ ಕೂತ್ಕೊಂಡು ರಾಜ್ಯ ಮಟ್ಟದ ಕನಸನ್ನು ಒತ್ತು ಕೂತಿರೋರು, ನಾವು ಇಲ್ಲಿಂದ ಅವ್ರಿಗೆ ಸಮಸ್ಯೆನ ಒತ್ತು ಕೊಟ್ಟರು ಮಾತ್ರ ನಮ್ಮ ರಾಜ್ಯ ಸಮಸ್ಯೆ ಬಗೆಹರಿತದೆ. ಅದಕ್ಕೆ ನಮ್ಗೆ ವೇದಿಕೆ ಮಾಡಿಕೊಡ್ಬೇಕು, ಅವಕಾಶ ಮಾಡಿಕೊಡ್ಬೇಕು. ಪ್ರತಿ ರಾಜ್ಯದಲ್ಲೂ ಅವರು ಒಂದೊಂದು ಮಿನಿ ಕ್ಯಾಬಿನೆಟ್ ಸಭೆ ಥರ ಮಾಡಿ ಅಥವಾ ಅವ್ರನ್ನ ಕರೆಸಿ ಆದಿವಾಸಿಗಳ ಮುಖಂಡರುಗಳನ್ನ ಸೇರಿಸಿ ನಮ್ಮ ಅಹವಾಲುಗಳನ್ನ ಅವ್ರ ಜೊತೆಲಿ ಒಂದ್ಸಲಿ ಮೈಸೂರು ಕರೆಸಿದ್ರು, ಆಯ್ದ ವ್ಯಕ್ತಿಗಳನ್ನ ಕರೆಸಿದ್ರು. ಕರೆಸಿದ್ರು ಸಹ ಏನು ಸಹ ಅವ್ರ ಜೊತೆ ಮುಗ್ಧವಾಗಿ ಮಾತಾಡೋಕೆ ಬಿಡಲ್ಲ. ಏನು ಮಾಡ್ತಾರೆ, ಅವ್ರು ಎಲ್ಲೋ ಇದ್ರೆ ಅವ್ರು ಒಂದ್ಸಲಿ ವಿಶ್ ಮಾಡ್ಬಿಟ್ಟೋಯ್ತಾರೆ, ಒಂದು ಫೋಟೋ ತೆಗಿಸ್ತಾರೆ, ಅದಷ್ಟೇ. ಅದು ಬಿಟ್ರೆ ಮುಗ್ಧವಾಗಿ ಮಾತಾಡೋಕೆ ಕೊಡಿ ಸರ್ ರಾಷ್ಟ್ರಪತಿಗಳಿಗೆ. ನಮ್ಮ ಕರ್ನಾಟಕದ ಅಹವಾಲುಗಳನ್ನ ಹೇಳ್ತೀವಿ, ಇಲ್ಲಿ ಏನು ದೌರ್ಜನ್ಯ ನಡೀತಿದೆ ಹೇಳ್ತೀವಿ ನಾವು. ಒಂದು MP ಕೊಟ್ಟಿಲ್ಲ, ಒಂದು MLA seat ಕೊಟ್ಟಿಲ್ಲ, ಒಂದು ಜಿಲ್ಲಾ ಪಂಚಾಯತಿ ಇಲ್ಲ, ಒಂದು ತಾಲೂಕ್ ಪಂಚಾಯತಿ ಇಲ್ಲ, ಒಂದು ಗ್ರಾಮ ಪಂಚಾಯತಿ ಇಲ್ಲ. ಎಲ್ಲನೂ ಈ ಲ್ಯಾಂಪ್ ಸೊಸೈಟಿಗಳಲ್ಲಿ ನಡೆಯೋ ಎಲೆಕ್ಷನ್ಗೆ ಏನಾದರೂ ಜನರಲ್ಲ ಬರ್ಬೋದು ಅಂತಂದಿದ್ರೆ, ಎಲ್ಲ ಟ್ರೈಬ್ಸು ಬರ್ಬೋದು ಅಂದಿದ್ರೆ ಅಲ್ಲೂ ನಮ್ಗೆ ಅವಕಾಶ ಇಲ್ಲ. ಅಲ್ಲೇನಾದರೂ ಮೂಲ ಆದಿವಾಸಿಗಳಂತ ಅನ್ನೋದು ಮಾತ್ರ ಅಲ್ಲಿ ನಮ್ಗೆ ಅವಕಾಶ ಸಿಗ್ತಾಯಿದೆ, ಅದು ಬಿಟ್ರೆ ಅದು ನಮಗೆ ಸಿಗ್ತಾಯಿಲ್ಲ. ಹಂಗಾಗಿ ಈ ಜಾತಿ ವ್ಯವಸ್ಥೆ ಇದೆಯಲ್ಲ ಸರ್, ಅದು ನಮ್ಗೆ ತುಂಬ ದೊಡ್ಡ ಪಿಡುಗಾಗಿದೆ. ಇದನ್ನೆಲ್ಲ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇದಕ್ಕೊಂದು ಆಯೋಗನೇ ಸೃಷ್ಟಿ ಮಾಡಿ, ಆಯೋಗದ ಮುಖಾಂತರ ನಮ್ಮನ್ನೂ ಬೇಕಾದ್ರೆ ಮಾಡಲಿ, ನಮ್ಮನ್ನೂ ಪರಿಶೀಲನೆ ಮಾಡಿ, ನಾವು ಸೋಲಿಗರ, ಇವ್ರು ಯಾರೂರ, ಇವ್ರು ಜೇನು ಕುರುಬ್ರ, ಇವ್ರು ಬೆಟ್ಟ ಕುರುಬ್ರ, ಇವ್ರು ಕಾಡು ಕುರುಬ್ರ, ಇವ್ರು ಪಣಿಯನ, ಇವರು ಮಲೆ ಕುಡಿಯನ, ಇವರು ಅಸಲಾರ, ಇವ್ರು ಗೌಡಲ್ಲ ಅನ್ನೋದನ್ನ ಪರಿಶೀಲನೆ ಮಾಡಿ. ನಮ್ಮಲ್ಲಿ ಫೇಕ್ ಇದ್ರೆ ನಮ್ಮನ್ನು ಜೈಲಿಗೆ ಕಳಿಸ್ಲಿ, ನಮಗೂ ಜೀವಾವಧಿ ಶಿಕ್ಷೆ ಕೊಡಲಿ, ನಮಗೂ ಗಲ್ ಶಿಕ್ಷೆ ಕೊಡಲಿ ನಮಗೂ. ಇಲ್ಲ ಅಂದರೆ ಯಾರು ಫೇಕ್ ಸರ್ಟಿಫಿಕೇಟ್ ತಗೊಂಡು ಇಡೀ ರಾಜ್ಯನೇ ಹಾಳು ಮಾಡ್ತಾಯಿದ್ದಾರೋ, ನಮ್ಮ ಆದಿವಾಸಿಗಳ ಬಾಯಿಗೆ ಮಣ್ಣು ತುಂಬ್ತಾ ಇದ್ದಾರೋ ಅವ್ರನ್ನ ಪತ್ತೆ ಮಾಡಿ, ಅವ್ರನ್ನ ರಿಸರ್ಚ್ ಮಾಡಿ, ಅವ್ರನ್ನ ಸರ್ಚ್ ಮಾಡಿ ಪತ್ತೆ ಮಾಡಿ ಅವ್ರಿಗೆ ಗಲ್ ಶಿಕ್ಷೆ ಕೊಡಿಸ್ಬೇಕು. ಜಾತಿನ ಒಂದು ಜಾತಿಯಿಂದ ಎದುರು ಒಂದು ಜಾತಿ ತಗೋಬಾರ್ದು ಯಾರು, ಅವ್ರಿಗೆ ಗಲ್ ಶಿಕ್ಷೆ ಕೊಡ್ಬೇಕು ಅವ್ರಿಗೆ ಅನ್ನೋದು ನನ್ನ ಅಪೇಕ್ಷೆ ಸರ್. ಅದು ಬಿಟ್ಟರೆ ನೆಕ್ಸ್ಟು ಇನ್ನು ಮುಂದುವರೆದ ಸಮಾಜಕ್ಕೆ ಹೋದರೆ ಈಗ ನೋಡಿ, ನಮ್ಮದು ರಿಹ್ಯಾಬಿಟೇಷನ್ ಕಾಲೋನಿ ಇದು. ನಾವು ತುಂಬ ಹೋರಾಟ ಮಾಡಿದ್ವು, 30 ವರ್ಷಗಳ ಕಾಲ ಹೋರಾಟ, ಸತತ ಹೋರಾಟದ ಮೇಲೆಗೆ NHRCನಲ್ಲಿ ಕೇಸ್ ಹಾಕಿ ನಾವು ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ ಅಂತೇಳಿ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟನ್ನು ಬಾಲಸುಬ್ರಹ್ಮಣ್ಯಂ, ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ ಅಂತೇಳಿ ಆ ಸಂಸ್ಥೆ ನಮಗೆ ಒಂದು ಒಳ್ಳೆ ಮಾರ್ಗದರ್ಶನವನ್ನು ಕೊಡ್ತು, ಸಪೋರ್ಟನ್ನು ಕೊಡ್ತು. ಅವರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿ ಈ ಒಂದು ಸ್ಪಾಟಲ್ಲಿ 154 ಜನಕ್ಕೆ 2.5 ಎಕರೆ ಜಮೀನು, 60,000 ರೂಪಾಯಿಂದ ಒಂದು ಮನೆ, ಒಂದು ಸೈಟು ಮಾಡಿಕೊಟ್ರು. ಆದರೆ ಇಲ್ಲೇನಾಗಿದೆ ಅಂದರೆ ನಮಗೆ ಪ್ರಾಣಿಗಳ ಕಾಟ. ಇದೇ ಥರ ಮಾಸ್ತಿಗುಡಿ ಅನ್ನೋದು ಒಂದು ಪುನರ್ವಸತಿ ಕಾಲೋನಿ ಆಗಿದೆ. ಇಲ್ಲಿ ಸೊಳ್ಳಾಪುರ ಅಂತ ಒಂದು ಪುನರ್ವಸತಿ ಕಾಲೋನಿ ಆಗಿದೆ ಕೋಟೆ ತಾಲೂಕಲ್ಲಿ. ಈ ಪುನರ್ವಸತಿ ಕಾಲೋನಿ ಮಾಡಿದ್ರು ಜಮೀನು ಕೊಟ್ಟರು ಅನ್ನೋದು ಬಿಟ್ಟರೆ ನಮಗೆ ನಾವು ಇನ್ನೂ ಕೂಡ ಅದರಲ್ಲಿ ಸದೃಢರಾಗೋಕ್ಕಾಗಿಲ್ಲ. ಯಾಕೆ ಸದೃಢರಾಗೋಕ್ಕಾಗಿಲ್ಲ ಅಂತಂದರೆ, ಈ ಕಾಡು ಪ್ರಾಣಿಗಳ ಹಾವಳಿ, ಪಕ್ಕದಲ್ಲೇ ಕಾಡು ಪ್ರಾಣಿ ಇದೆ, ಅದಕ್ಕೆ ಸೆಕ್ಯೂರಿಟಿ ಇಲ್ಲ. ಈಗ ನೋಡಿ, ಇದೆಲ್ಲ ರಾಗಿ ಬೆಳೆದಿದ್ದೀನಿ ನಾನು.
ಕಷ್ಟಪಟ್ಟು ರಾಗಿ ಬೆಳೆದಿದ್ದೀನಿ, ಹಗಲು ರಾತ್ರಿ ಕಾಯಬೇಕು. ಹಗಲು ರಾತ್ರಿ ಕಾದರೂ ಕೂಡ ಆನೆ, ಹಂದಿ, ಆ ಹುಲಿ ಭಯ ಬೇರೆ, ಮನುಷ್ಯನಿಗೆ ಹುಲಿ ಭಯ ಬೇರೆ. ಇಷ್ಟೆಲ್ಲ ಇದ್ದರೂ ಕೂಡ ನಾವು ಇದೆಲ್ಲ ಅರೆಸಾಹಸ ಮಾಡಿ ಒಂದಷ್ಟು ಏನೋ ಬೆಳಿತೀವಿ ಅಂತನೋ ಕೂಡ ಅದು ಉತ್ಕೃಷ್ಟತೆ ಇಲ್ಲ. ನಮ್ಗೆ ಸರಿಯಾದ ರೀತಿ ನಾವೇನು ಬೆಳೆ ಹಾಕ್ತೀವಿ ಅದಕ್ಕೆ ಲಾಭದಾಯಕ ಇಲ್ಲ. ಹಂಗಾಗಿ ನಾವೇನು ಮಾಡ್ತೀವಿ, ಮತ್ತೆ ಅದೇ ಯಥಾಸ್ಥಿತಿ ಕೊಡಗು ವಲಸೆ ಹೋಗೋಂಥದ್ದು, ಮತ್ತು ಬೇರೆಯವ್ರ ಮನೆಗೆ ಕೆಲಸಕ್ಕೆ ಹೋಗೋಂಥ, ಕೂಲಿ ಕೆಲ್ಸಕ್ಕೆ ಹೋಗೋಂಥದ್ದು. ಆಮೇಲೆ ಇನ್ನೊಂದೇನಾದ್ರೆ ನಮ್ಮ ಕರ್ನಾಟಕದಲ್ಲಿ ಆದಿವಾಸಿಗಳಿರೋ ಜಾಗದಲ್ಲಿ ಸಾಕಷ್ಟು ಈ ಜನರಲ್ನವರು ಒಂದೊಂದು ಅಂಗಡಿ ಇಟ್ಕೊಂಡಿದ್ದಾರೆ ಸರ್. ಆ ಅಂಗಡಿ ಇಟ್ಕೊಂಡಿರೋ ಜಾಗದಲ್ಲಿ ಪ್ರತಿಯೊಬ್ಬರು ಅಂಗಡಿ ಇಟ್ಕೊಂಡಿರೋ ಜಾತಿಗೆ ಅಂದ್ರೆ ಮೇಲೆ ಬೀಡಿ ಬೆಂಕಿ ಪೆಟ್ಟಿ ಎಲ್ಲಡ್ಕ ಹೋಗೋ ಸೊಪ್ಪು ಇರ್ತದೆ. ಇನ್ನು ಬಾಕಿ ಎಲ್ಲ ಮಾರಕ ವಸ್ತು ಮಾರೋದೆ. ಈಗ ಡ್ರಿಂಕ್ಸ್ ಮಾಡೋಂಥದ್ದು, ಬಂಗಿ ಸೊಪ್ಪು ಮಾರೋ ಅಂಥದ್ದು, ಬೇರೆ ಬೇರೆ ದುಶ್ಚಟಗಳು ನಮ್ಮ ಜಾತಿನ, ನಮ್ಮ ಜನಾಂಗನ ದುಶ್ಚಟಕ್ಕೆ ಇಳಿಸ್ಬೇಕು. ಹಂಗಾಗಿ ಇದನ್ನು ಅಬಕಾರಿ ಇಲಾಖೆಯವರಾಗಲಿ, ಸಂಬಂಧಪಟ್ಟ ಪೊಲೀಸ್ನವರಾಗಲಿ ಹಿಡಿಯಲ್ಲ. ನಾವು ಹೇಳ್ತೀವಿ, ಸಾಕಷ್ಟು ಮಾಹಿತಿ ಕೊಡ್ತೀವಿ, ಇಂಥ ಜಾಗದಲ್ಲಿ ಹಿಂಗೆ ಮಾಡ್ತಾರೆ ಸರ್, ಅದು ಮಾಡ್ತಾರೆ ಇದು ಮಾಡ್ತಾರೆ, ಯಾರು ಕೂಡ ಅದ್ರ ಬಗ್ಗೆ ಒರಿಜಿನಲ್ ಆ್ಯಕ್ಷನ್ ತಗೊಳ್ಳೋದಿಲ್ಲ. ಹಂಗಾಗಿ ಇದೆಲ್ಲ ಕೂಡ ನಮ್ಮ ಆದಿವಾಸಿಗಳಿಗೊಂದು ಪಿಡುಗು. ಈ ಪಿಡುಗನ್ನ ಹೋಗ್ಲಾಡಿಸ್ಬೇಕು ಅಂದ್ರೆ ನಾವು ಮೊದಲಾಗಿ ಮುಖ್ಯವಾಗಿ ನಾವು ವಿದ್ಯೆ, ಎಜುಕೇಷನ್, ಈ ಎಜುಕೇಷನ್ ವಿಚಾರಕ್ಕೆ ಹೋದಾಗ ನೋಡಿ, ಎಲ್ಲ ಥರ ಈಗ ಆಶ್ರಮ ಶಾಲೆಗಳಿದೆ. ಆಶ್ರಮ ಶಾಲೆಗಳಲ್ಲಿ ನೀವು ನೋಡಿ ಬೇಕಾದರೆ SLC ಓದೋ ಮಕ್ಳಿಗೆ ಐ ಬರಲ್ಲ, 20ರ ಮಗ್ಗಿ ಬರಲ್ಲ, ಸರಿಯಾದ ರೀತಿ ಎಜುಕೇಷನ್ ಇಲ್ಲ, ಒಂದು ಕ್ರಮಬದ್ಧತೆ ಇಲ್ಲ. ಏನು ಊಟ ಕೊಡ್ತಾರೆ, ಊಟಕ್ಕೋಸ್ಕರ ಆಶ್ರಮ ಶಾಲೆಗೆ ಹೋಗ್ಬೇಕಷ್ಟೇ ನಮ್ಮ ಮಕ್ಕಳು. ವಿದ್ಯೆ ಓದಿ ವಿದ್ಯೆ ಬುದ್ಧಿ ಮಾಡಿ ದೊಡ್ಡ ಇದಾಯ್ತೀವಿ ನಾವು, ನಾವೇನೋ ಒಂದು ಕನಸು ಕಟ್ಕೋತೀವಿ. ಈಗ ನಮ್ಮ ಹುಡುಗ ಎಷ್ಟೋ ಮಕ್ಕಳು SLC pass ಮಾಡಿದ್ದಾರೆ, ಡಿಗ್ರಿ ಓದಿದ್ದಾರೆ, PUC ಮಾಡಿದ್ದಾರೆ, ಮತ್ತು ಕೆಲವರೆಲ್ಲ PhD ಮಾಡೋರೆ, ಎಲ್ಲ ನಿರುದ್ಯೋಗಿಗಳಾಗವ್ರೆ. ಅರಣ್ಯ ಇಲಾಖೆಯಲ್ಲಿ ನಮಗೂ ಪ್ರಾಧಾನ್ಯತೆ ಇಲ್ಲ. ತೆಗೆದು ದೊಡ್ಡದಾಗಿ ಮೆರಿಟ್ ಕೊಟ್ಬಿಡ್ತಾರೆ, ಪರ್ಸೆಂಟೇಜ್ ಕೊಟ್ಬಿಡ್ತಾರೆ. ಆ ಪರ್ಸೆಂಟೇಜ್ಗೆ ಈಗ ಲೋಕಲ್ನವರು ಸೆಂಟ್ ಮೇರಿ ಇಂಗ್ಲೀಷ್ ಮೀಡಿಯಮ್ ಓದಿರೋರು ನಾವು ಆಶ್ರಮ ಶಾಲೆಯಲ್ಲಿ ಓದೋ ಮಕ್ಳು ಬೀಟ್ ಮಾಡೋಕ್ಕಾಗತ್ತಾ ಸರ್? ಆಗಲ್ಲ, ಸಾಧ್ಯನೇ ಇಲ್ಲ. ಅದು ನಮ್ಮ ಆ ಕೆಲಸ ಸಿಗಲ್ಲ. ಏನು ಹೇಳ್ತಾರೆ, ಗಿರಿಜನರಿಗೆ ಅಂತ ಹಾಕಿರ್ತಾರೆ. ಒಂದೇ ಒಂದು ಸರಿ ನಮ್ಮ ಇವರು BJP ಸರ್ಕಾರ ಇರುವಾಗ ಇವರು ವಿಜಯ್ ಶಂಕರ್ ಸಾಹೇಬರು ಫಾರೆಸ್ಟ್ ಮಿನಿಸ್ಟರ್ ಆಗಿರುವಾಗ ಮೂಲ ಬುಡಕಟ್ಟುಗಳಿಗೆ ಅಂದ್ಬಿಟ್ಟು ಪ್ರತ್ಯೇಕತೆ ಮಾಡಿಬಿಟ್ರು ವಾಚರ್ಗಳನ್ನ. ಆ ಸಂದರ್ಭದಲ್ಲಿ ಒಂದಷ್ಟು ಜನ ನಮ್ಮ ಹುಡುಗರು ಸುಮಾರು ಜನ ವಾಚರ್ಗೆ ಸೇರ್ಕೊಂಡ್ರು. ಅದಾದಮೇಲೆ ನಮಗೆ ಜಯರಾಮ್ PCO ಸಾಹೇಬರು ಅಂತ PCO ITDP officer ಆಗಿದ್ರು ಜಯರಾಮ್ ಅಂತೇಳಿ. ಅವರು ಇರುವಾಗ ಒಂದ್ಸಲಿ ANM ತರಬೇತಿ ಕೊಡಿಸ್ಬೇಕು ಆದಿವಾಸಿಗಳ ಹೆಣ್ಮಕ್ಳಿಗೆ ಅಂತೇಳಿ ANM ತರಬೇತಿ ಕೊಡಿಸಿದ್ರು, ನರ್ಸು ಟ್ರೈನಿಂಗ್ ಮಾಡ್ಕೊಂಡ್ರು. ಅವ್ರಿಗೆ ಯಾರಿಗೂ ಸರ್ಕಾರಿ ಸೌಲಭ್ಯ, ಸರ್ಕಾರಿ ಕೆಲಸಗಳು ಸಿಕ್ಕಿಲ್ಲ. ಕೆಲವು ಬೆರಳೆಣಿಕೆಯಷ್ಟು ಒಬ್ರಿಗಿಬ್ರಿಗೆ ಸಿಕ್ಕಿರ್ಬೋದು, ಆದ್ರೆ ಇನ್ನು ಬಾಕಿಯವರೆಲ್ಲ ಅಲಿತಾವ್ರೆ. ಈ ನಿರುದ್ಯೋಗ ಯುವಕ ಯುವತಿಯರಿಗೆ ನಾವು ಯಾಕೆ ಕಂಪೀಟ್ ಮಾಡೋಕ್ಕಾಯ್ತಿಲ್ಲ ಅಂದ್ರೆ, ಅವರಷ್ಟು ಈಗ ಮೇಲೆ ಈಗ ಏನು ಬಂದಿದ್ದಾರೆ, ಒಂದೇ ಒಂದು ಜನಾಂಗ ನಾಯಕ ಸಮಾಜ ಅಂತ ಏನಿದೆ, ಅವ್ರ ವಿರುದ್ಧ ನಾವೇನೂ ದಬ್ಬಾಳಿಕೆ ಮಾಡಿ ಸೇರ್ಕೊಳ್ಳೋಕೆ ಆಯ್ತಾ ಇಲ್ಲ. ಯಾಕಂದರೆ ಅವರು ಒಳ್ಳೊಳ್ಳೆ ಎಜುಕೇಷನ್ ಮಾಡಿರ್ತಾರೆ, ಒಳ್ಳೆ ಮೆರಿಟ್ ತಗೊಂಡಿರ್ತಾರೆ. ಆಗೇನು ಮಾಡ್ತಾರೆ, ಮೆರಿಟ್ ಆಧಾರದ ಮೇಲೆ ಅವ್ರು ಹೋಗ್ತಾರೆ. ನಮ್ಮ ಮಕ್ಳು ಎಲ್ಲೂ ಹೋಗ್ತಾರೆ? ಒಳ್ಳೊಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಗಳಿದ್ದಾರೆ ನಮ್ಮ ಮಕ್ಕಳು, state level national level sports ಮ್ಯಾನ್ಗಳಿದ್ದಾರೆ. ಭಾಗವಹಿಸೋಕ್ಕಾಯ್ತಾ ಇಲ್ಲ, ಮೋಸ ನಡೀತಾ ಇದೆ, ಹೋಗೋಕ್ಕಾಯ್ತಾ ಇಲ್ಲ. ಹೀಗಾಗಿ ಇದು ಒಂದು ದೊಡ್ಡ ನಮಗೆ ಎಜುಕೇಷನ್ ವಿಚಾರಕ್ಕೆ ಹೋದಾಗ ಈಗ ಏಕಲವ್ಯ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ ಇಂಥ ಸ್ಕೂಲ್ಗಳೆಲ್ಲ ಆಗ್ತಾಯಿದೆ. ಉದಾಹರಣೆ ಇಲ್ಲಿ ಏಕಲವ್ಯ ಸ್ಕೂಲು ಅಂತ ನಮ್ಮ ಇಲ್ಲಿ ಸೊಳ್ಳಾಪುರ ಆಡಿ ಪಕ್ಕನೇ ಇದೆ, ಸೊಳ್ಳಾಪುರ ಏಕಲವ್ಯ ಸ್ಕೂಲು ಅಂತ. ಅಲ್ಲಿ ವಿಪರ್ಯಾಸ ಏನು ಅಂದರೆ ಅದು ವಸತಿ ಶಾಲೆ. ಅದು ವಸತಿ ಶಾಲೆಯಲ್ಲಿ ಒಂದು ತಟ್ಟೆ ಇಲ್ಲ, ಒಂದು ಲೋಟ ಇಲ್ಲ, ಹಾಸಿಗೆ ಇಲ್ಲ. ಮಕ್ಕಳು ತಟ್ಟೆ, ಹಾಸಿಗೆ, ಲೋಟನ ಮನೆಯಿಂದ ತಗೊಂಡು ಹೋಗ್ಬೇಕು. ಆ ಫೋನ್ ಮಾಡೋಕ್ಕೆ 150 ರೂಪಾಯಿ ವಸೂಲಿ ಮಾಡ್ತಾರೆ ಪೇರೆಂಟ್ಸಿಗೆ ಫೋನ್ ಮಾಡೋಕ್ಕೆ. ಇದೆಲ್ಲ ಸರ್ಕಾರದಲ್ಲೇ ಒಂದು ಫೋನ್ ಮಾಡೋ ಅಷ್ಟು ಸರ್ಕಾರದಲ್ಲಿ ಬೆನಿಫಿಟ್ ಇಲ್ವಾ ಸರ್? ಆದಿವಾಸಿಗಳಿಗೆ ಬೆನಿಫಿಟ್ ಇಲ್ವಾ? ಫೋನ್ ಮಾಡೋಕ್ಕೆ 150 ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಒಂದು ತಟ್ಟೆ ಲೋಟ ಇಲ್ಲ, ಹಾಸಿಗೆ ಇಲ್ಲ. ಈ ಹಾಸಿಗೆ ಮೊದಲು ಕೊಟ್ಟಿದ್ದ ಹಾಸಿಗೆನ ಈಗ 5 ವರ್ಷದಿಂದ ಕೊರೋನಾ ಬಂದಾಗ ಕೊರೋನಾ ಪೇಷಂಟ್ಗಳಿಗೆ ಕೊಟ್ಟಿದ್ವಿ ಅಂದ್ಬಿಟ್ಟು ಅದನ್ನೆಲ್ಲ ಸುಟ್ಟಾಕ್ಬಿಟ್ರು. 5 ವರ್ಷದಿಂದ ಸರ್ಕಾರದಲ್ಲಿ ಯಾವ ಅನುದಾನ ಬಂದಿಲ್ವಾ? ಇದು ಸೆಂಟ್ರಲ್ ಸಿಲೆಬಸ್ ಸ್ಕೂಲ್ ಅಲ್ವಾ ಇದು? ಸೆಂಟ್ರಲ್ ಅನುದಾನ ಬರ್ತಾ ಇಲ್ವಾ? ಹಾಸಿಗೆ ಇಲ್ಲ ಮಕ್ಕಳಿಗೆ. ಹಂಗಂದ್ಮೇಲೆ ನಮ್ಮ ಮಕ್ಕಳು ಮಾನಸಿಕವಾಗಿ ಎಲ್ಲಿ ಸದೃಢರಾಗ್ತಾರೆ? ಅಲ್ಲಿ ಮಾನಸಿಕ ಖಿನ್ನತೆ ಆಗುತ್ತೆ ಮಕ್ಕಳಿಗೆ, ಓದಬೇಕೋ ಬೇಡವೋ ಅಂತ. ಆಮೇಲೆ ಸರಿಯಾದ ರೀತಿ ಊಟದ ವ್ಯವಸ್ಥೆ ಇಲ್ಲ. ಆಮೇಲೆ ಅಲ್ಲಿ ರೂಲ್ಸ್ 108 ರೂಲ್ಸು, ಭಾನುವಾರನೇ ಬರ್ಬೇಕು ಪೋಷಕರು.